ದಾಂಡೇಲಿಯಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರಕಾರದ ವಿರುದ್ಧ ಪ್ರತಿಭಟನಾ ಮೆರವಣಿಗೆ. ದೇಶದಲ್ಲಿ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೆಯುತ್ತಿದೆ: ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೋಹನ್ ಹಲ್ವಾಯಿ. ಮತಗಳ್ಳರೇ ಅಧಿಕಾರ ಬಿಡಿ, ಸಂವಿಧಾನ ರಕ್ಷಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ ಘೋಷಣೆಯೊಂದಿಗೆ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನಾ ಮೆರವಣಿಗೆಯನ್ನು ದಾಂಡೇಲಿಯ ಸೋಮಾನಿ ವೃತ್ತದಿಂದ ಪಟೇಲ್ ವೃತ್ತದವರೆಗೆ ನಿನ್ನೆ ಶುಕ್ರವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ ಅವರು, ಸ್ವಾತಂತ್ರ್ಯೋತ್ಸವ ಆಚರಣೆಯ ಈ ಸುಸಂದರ್ಭದಲ್ಲಿ ದೇಶದಾದ್ಯಂತ ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೆಯುತ್ತಿದೆ. ದೇಶದ ಮುಂದಿನ ಪ್ರಧಾನಿ ಎಂದು ಬಿಂಬಿಸಲ್ಪಟ್ಟಿರುವ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ದೇಶದಾದ್ಯಂತ ಪ್ರತಿಭಟನೆ ನಡೆಸಲಾಗುತ್ತಿದೆ. ಪ್ರಜಾಪ್ರಭುತ್ವ ಉಳಿದರೆ ಮಾತ್ರ ನಾವು ಸ್ವತಂತ್ರವಾಗಿ ಬದುಕು ಕಟ್ಟಿಕೊಳ್ಳಬಹುದು. ಆದರೆ ಬಿಜೆಪಿ ಅವಧಿಯಲ್ಲಿ ನಮ್ಮ ಪ್ರಜಾಪ್ರಭುತ್ವಕ್ಕೆ ಅಪಾಯ ಎದುರಾಗಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ರಾಷ್ಟ್ರಧ್ವಜವನ್ನು ಕೈಯಲ್ಲಿ ಹಿಡಿದು ಪಟೇಲ್ ವೃತ್ತದ ಬ್ಲಾಕ್ ಕಾಂಗ್ರೆಸ್ ಕಚೇರಿಯವರೆಗೆ ಮೆರವಣಿಗೆಯನ್ನು ನಡೆಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಶೇಖ್, ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸುಧಾ ರಾಮ್ಲಿಂಗ್ ಜಾಧವ್, ನಗರಸಭೆಯ ಕಾಂಗ್ರೆಸ್ ಸದಸ್ಯರು, ಗ್ಯಾರಂಟಿ ಯೋಜನಾ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ಕಾಂಗ್ರೆಸ್ ವಕ್ತಾರ ಎಸ್ ಎಸ್ ಪೂಜಾರ್, ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕೀರ್ತಿ ಗಾಂವ್ಕರ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಬಂದಂ, ಯುವ ಕಾಂಗ್ರೆಸ್ ಕ್ಷೇತ್ರಾಧ್ಯಕ್ಷರಾದ ಅಬ್ದುಲ್ ಕರೀಂ, ಯುವ ಕಾಂಗ್ರೆಸ್ ಅಧ್ಯಕ್ಷ ಗಗನ್ ಸಿಂಗ್ ರಜಪೂತ್, ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಮಹಾದೇವ್ ಸಾಂಗ್ಲಿಕರ್, ಕಾಂಗ್ರೆಸ್ ಮುಖಂಡರಾದ ತಸ್ವರ್ ಸೌದಾಗರ್, ಆರ್ ಪಿ ನಾಯ್ಕ್, ದಿವಾಕರ್ ನಾಯ್ಕ್, ಅನಿಲ್ ದಂಡ್ಗಲ್, ಫಿರೋಜ್ ಬಾಳೆಖಾನ್, ಕರೀಂ ಅಜ್ರೇಕರ್, ಉಸ್ಮಾನ್ ಶೇಖ್, ಬಶೀರ್ ಗಿರಿಯಾಳ್, ದಾದಾಪೀರ್ ನದಿಮುಲ್ಲಾ, ಪ್ರಭುದಾಸ್ ಎನಿಬೇರ ಹಾಗೂ ಪಕ್ಷದ ಮುಖಂಡರು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
वोट चोरी बंद करो, बंद करो, बंद करो, वोट चोरी बंद करो।
ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂತಹ ಶ್ರೀ ಮೋಹನ್ ಹಲ್ವಾಯಿ ಅವರು ಒಂದೆರಡು ಮಾತಾಡಬೇಕಂತ ಹೇಳಿ ಕೇಳ್ಕೊಂಡು.
ನಮಸ್ಕಾರ. ಈಗಾಗಲೇ ನಾನು ಅಲ್ಲಿ ಮಾತಾಡಿದ್ದೀನಿ. ಆದ್ರೆ ನಾವು ಅದೇ ಪಾದಯಾತ್ರೆ ಮಾಡ್ಕೊಂಡ್ ಬಂದ್ವಿ. ತಾವೆಲ್ಲರೂ ಇದರಲ್ಲಿ ಬಹಳ ಖುಷಿ ಖುಷಿಯಿಂದ ಪಾಲ್ಗೊಂಡಿದ್ದೀರಿ. ಅದಕ್ಕಾಗಿ ನಾನು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ತಮ್ಮೆಲ್ಲರನ್ನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಇವತ್ತು ತಾವೆಲ್ಲರೂ ಕಾಣ್ತಾ ಇದ್ರಿ, ದೇಶದಲ್ಲಿ ಪ್ರಜಾಪ್ರಭುತ್ವ ಅಂದ್ರೆ ಏನಂತ ತಮಗೆಲ್ಲ ಗೊತ್ತು. ಪ್ರಜಾಪ್ರಭುತ್ವದಲ್ಲಿ
ಅಂದ್ರೆ ಮತಗಳ್ಳತನದ ಕುರಿತು ಒಂದು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಎಲ್ಲಾ ಕಡೆ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸಂವಿಧಾನ ಕೊಟ್ಟಂತ ನಮ್ಮ ಒಂದು ಹಕ್ಕನ್ನ ಕಿತ್ಕೊಳ್ಳುವ ಒಂದು ಪ್ರಯತ್ನ ಇವತ್ತಿನ ಆಡಳಿತ ಪಕ್ಷ ಮಾಡ್ತಾ ಇದೆ. ಇದನ್ನ ವಿರೋಧಿಸಿ ಎಲ್ಲ ಜಾಗದಲ್ಲಿ, ಅಂದ್ರೆ ಬ್ಲಾಕ್ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಸಂವಿಧಾನವನ್ನ ರಕ್ಷಿಸಿ, ಪ್ರಜಾಪ್ರಭುತ್ವವನ್ನ ಉಳಿಸಿ ಅನ್ನೋ ಒಂದು ಘೋಷ ವಾಕ್ಯದಲ್ಲಿ ಇವತ್ತು ದಾಂಡೇಲಿಯಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ಸಿನ ಕುಟುಂಬದ ಸದಸ್ಯರೆಲ್ಲ ಸೇರಿಕೊಂಡು ಇವತ್ತು ನಾವು ಇವತ್ತು ಪ್ರತಿಭಟನೆ ಮಾಡಿದ್ದೀವಿ. ಒಂದು ಯಶಸ್ವಿ ಪ್ರತಿಭಟನೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮದ ಕುರಿತು dandeli ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿರುವಂತಹ ಶ್ರೀ ಮೋಹನ್ ಹಲ್ವಾಯಿ ಅವರು ಒಂದೆರಡು ಮಾತಾಡಬೇಕಂತೇಳಿ ಕೇಳ್ಕೊಳ್ತೇನೆ.
ನಮಸ್ಕಾರ. ಈಗಾಗಲೇ ನಾನು ಅಲ್ಲಿ ಮಾತಾಡಿದ್ದೀನಿ. ಆದ್ರೆ ನಾವು ಅಲ್ಲಿಂದ ನಮ್ಮ ಈ ಕಾಂಗ್ರೆಸ್ ಭವನವರೆಗೆ ಪಾದಯಾತ್ರೆ ಮಾಡ್ಕೊಂಡ್ ಬಂದ್ವಿ. ತಾವೆಲ್ಲರೂ ಇದರಲ್ಲಿ ಬಹಳ ಖುಷಿ ಖುಷಿಯಿಂದ ಪಾಲ್ಗೊಂಡಿದ್ದೀರಿ. ಅದಕ್ಕಾಗಿ ನಾನು ಬ್ಲಾಕ್ ಕಾಂಗ್ರೆಸ್ ಕಮಿಟಿ ವತಿಯಿಂದ ತಮ್ಮೆಲ್ಲರನ್ನು ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆದ್ರೆ ಇವತ್ತು ತಾವೆಲ್ಲರೂ ಕಾಣ್ತಾ ಇದ್ರಿ, ದೇಶದಲ್ಲಿ ಪ್ರಜಾಪ್ರಭುತ್ವ ಅಂದ್ರೆ ಏನಂತ ತಮಗೆಲ್ಲ ಗೊತ್ತು. ಪ್ರಜಾಪ್ರಭುತ್ವದಲ್ಲಿ ನಮಗೆ ಸ್ವತಂತ್ರ ಸಿಕ್ಕ ಮೇಲೆ ನಮ್ಮ ಬದುಕು, ನಮ್ಮ ರಾಷ್ಟ್ರದಲ್ಲಿ ಎಲ್ಲರಿಗೂ ಹಕ್ಕು ಏನ್ ಸಿಕ್ಕಿದೆ ಅನ್ನೋ ತಮಗೆ ಗೊತ್ತು. ಅದರ ಕೊಗ್ಗೊಲೆಗೊಳಿಸ್ತಾ ಇದೆ ಇವತ್ತು ಏನು ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇದ್ದಂತ ಸರ್ಕಾರ. ನಾವು ಇದನ್ನ ಹೀಗೆ ಬಿಟ್ವಿ ಅಂತ ಹೇಳಿದ್ರೆ ಬರು ದಿನಗಳಲ್ಲಿ ಜಾತಿಯ ಮೇಲೆ ಮನುಷ್ಯನಿಗೆ ಮನುಷ್ಯ ನೋಡ್ಲಿಲ್ದಂಗೆ ಆಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗುವಂತದ್ದು ಸಮಯ ದೂರಿಲ್ಲ. ಹಾಗಾಗಿ ನಾನು ಅಂಧ ಭಕ್ತರಿಗೆ ಒಂದು ಮಾತು, ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಭಾರತ ಸ್ವತಂತ್ರಗೊಂಡು ಇವತ್ತು ಎಪ್ಪತ್ತೊಂಬತ್ತು ವರ್ಷ ಕಳೆದಿದೆ. ಇವತ್ತು ನಾವೆಲ್ಲರೂ ತಮ್ಮ ತಮ್ಮ ಹಕ್ಕ ಜೊತೆಗೆ ನಮ್ಮ ಬದುಕು ಕಟ್ಕೊಂಡಿದ್ದೀವಿ. ನಮ್ಮ ಅಜ್ಜ ಅಜ್ಜಿ ಇರ್ಬೋದು, ನಮ್ಮ ತಂದೆ ತಾಯಿ ಇರ್ಬೋದು, ಅಥವಾ ನಾವಿದ್ದೀವಿ. ಮುಂದೆ ನಮ್ಮ ಮಕ್ಕಳು, ನಮ್ಮ ಪೀಳಿಗೆ ಈ ದೇಶದಲ್ಲಿ ಸ್ವತಂತ್ರವಾಗಿ ಬದುಕು ಕಟ್ಕೋಬೇಕು, ಆಯಾಗಿ ಹೊರಗೆ ಹೋಗ್ಬೇಕು. ಹೆಣ್ಮಕ್ಳು ರಾತ್ರಿ ಒಂದ್ ಗಂಟೆಗೂ ಹನ್ನೆರಡು ಗಂಟೆಗೂ ರಸ್ತೆ ಮೇಲೆ ಒಬ್ಬರೇ ಹೋದ್ರು ಅವ್ರಿಗೆ ಯಾವುದು ಭಯ ಇಲ್ಲದೆ ಬದುಕು ಕಟ್ಕೋಬೇಕು ಅನ್ನುವಂತ ಸಂವಿಧಾನ ಇದೆ ಅಂತ ಹೇಳಿದ್ರೆ ಅದು ಭಾರತದಲ್ಲಿ ಮಾತ್ರ. ಅದನ್ನ ತಿದ್ದುಪಡಿ ಮಾಡಬೇಕು, ಅದನ್ನು ಬದಲಾಯಿಸಬೇಕು. ಮತ್ತೆ ಎಲ್ಲಿ ಯಾವ ಜಾತಿಯ ಮತದಾರ ಹೆಚ್ಚಿದ್ದಾರೆ ಆ ಮತಗಳನ್ನು ಡಿಲೀಟ್ ಮಾಡಿಸಿ ಆ ಮತದಾರ ಇಲ್ಲ ಅನ್ನುವಂತ ಪಟ್ಟಿಯಿಂದ ಹೆಸರು ತೆಗೆಯುವಂತ ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಅದನ್ನು ಕಂಡು ಹಿಡಿದು ಇವತ್ತು ರಾಷ್ಟ್ರಾದ್ಯಂತ ನಮ್ಮ ಕನಸು, ನಮ್ಮ ನಾಯಕ ರಾಹುಲ್ ಗಾಂಧೀಜಿಯವರು ರಾಷ್ಟ್ರಾದ್ಯಂತವಾದಂತಹ ಒಂದು ಪ್ರತಿಭಟನೆಗೆ ನಾಂದಿ ಹಾಡಿದ್ದಾರೆ. ಅದು ಕರ್ನಾಟಕದಿಂದ ಪ್ರಾರಂಭ ಆಗಿದೆ. ದೆಹಲಿ ಒಳಗೆ ನಡೆದ ಎಷ್ಟೋ ಎಂಪಿಗಳನ್ನು ಅರೆಸ್ಟ್ ಮಾಡಿ ಪೊಲೀಸ್ಗಳು ಜೈಲಿಗೆ ತಳ್ಳಿದ್ದಾರೆ. ನಾವು ಅದನ್ನು ಹಾಗೆ ಬಿಡಬಾರ್ದು. ಬರುವ ದಿನಗಳಲ್ಲಿ ಪ್ರತಿಯೊಬ್ಬರಿಗೆ ತನ್ನ ಹಕ್ಕು ಚಲಾಯಿಸುವುದು ಹಕ್ಕಿದೆ. ಆ ಮತದಾನ ಮಾತ್ರ ಮನುಷ್ಯನದೊಂದು ಹಕ್ಕಿದೆ. ಅವರು ಅಲ್ಲಿ ಒಳಗೆ ಹೋಗಿ ಡಬ್ಬಿ ಒಳಗೆ ಯಾರ ಹೆಸರ ಮೇಲೆ ಹಾಕಿದ್ದಾರೆ, ಯಾರಿಗೆ ಆರಿಸಿ ತಂದಿದ್ದಾರೆ ಅನ್ನುವಂಥದ್ದು ಅದನ್ನು ಕೂಡ ಅವರು ಕಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬರುವ ದಿನಗಳಲ್ಲಿ ಈ ಪ್ರತಿಭಟನೆ ಇಲ್ಲಿಗೆ ಮುಗಿಬಾರ್ದು. ನಾವು ಹಂತ ಹಂತವಾಗಿ ಎಲ್ಲರ ಮನವೊಲಿಸಿ ಈ ರಾಷ್ಟ್ರದಲ್ಲಿ ಹಕ್ಕಿನ ಪರವಾಗಿ ನಿಲ್ಲಿಕ್ಕೆ ನಾವೆಲ್ಲರ ಜೊತೆಗೆ ನಿಲ್ಬೇಕು ಅನ್ನುವಂತ ಮಾತು ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ತಾವು ಎಲ್ಲರೂ ಖುಷಿ ಖುಷಿಯಿಂದ ಪಾಲ್ಗೊಂಡಿದ್ದೀರಿ. ನಿಮ್ಮ ನಿಮ್ಮ ವಾರ್ಡ್ನಲ್ಲಿ ಕೂಡ ನಿಮ್ಮ ನಿಮ್ಮ ಪರಿಚಯ ಇದ್ದವರು, ನಿಮ್ಮ ರಿಲೇಷನ್ಗಳಿಗೂ ಕೂಡ ಇದು ಏನು ಕಾರ್ಯಕ್ರಮ ಅನ್ನುವಂಥದ್ದು ನೀವು ತಿಳಿಸಿ ಹೇಳಿದ್ರೆ ಅವ್ರಿಗೂ ಗೊತ್ತಾಗ್ತದೆ, ನಾವು ಹಕ್ಕು ಎಲ್ಲಿ ಆಗ್ತಾ ಇದೆ, ಏನ್ ಮಾಡ್ತಾ ಇದೆ. ವ್ಯಕ್ತಿಗೆ ನೋಡಿ ಮತ ಹಾಕಬೇಕು, ಪಕ್ಷಕ್ಕೆ ನೋಡಿ ಮತ ಹಾಕಬೇಕು. ಬಡವರ ಪರವಾಗಿ, ದೀನದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿರುವಂತಹ ಪಕ್ಷ ಅದೇ ಅಂತ ಹೇಳಿದ್ರೆ ಈ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಮಾತ್ರ. ಹಾಗಾಗಿ ಆ ಪಕ್ಷಕ್ಕೆ ಬರೋದ್ರಿಂದ ಇನ್ನೂ ಬೆಂಬಲಿಸಬೇಕು, ಸಂವಿಧಾನವನ್ನು ಉಳಿಸಬೇಕು, ಪ್ರಜಾಪ್ರಭುತ್ವ ಬೆಳೆಸಬೇಕು ಅನ್ನುವಂಥ ಒಂದು ಮಾತಿನೊಂದಿಗೆ ಕಾರ್ಯಕ್ರಮ ಮಾಡಿದ್ದೀವಿ. ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಿದ್ದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರನ್ನು ಧನ್ಯವಾದ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯಗೊಳಿಸ್ತೇನೆ.